ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತೊಂದು ಸಿಂಪಲ್ ಆದ ಡೈರೆಕ್ಟಾಗಿ ರೆಸಿಪಿ ವಿಷಯ ಮಾತಾಡಿಬಿಡೋಣ. ಏನಂತ ಹೇಳಿದರೆ, ಸಿಂಪಲ್ ಆದ ಒಂದು ಪಲ್ಯ ಮಾಡ್ತಾ ಇದ್ದೇನೆ. ಅದು ಕೂಡ ಊರಿನ ಬೆಂಡೆಯ ಒಂದು ಉಪ್ಕರಿ ಮಾಡಿ ತಿನ್ನಬೇಕು. ಆಹಾ, ಬಾಯಲ್ಲಿಟ್ಟರೆ ಕರಗಿ ಹೋಗ್ತದೆ. ಸ್ವರ್ಗ ಸ್ವರ್ಗ ಅಂತ ಹೇಳಬೇಕು. ಅದು ಕೂಡ ಬಿಸಿ ಬಿಸಿ ಗಂಜಿಗೆ ತುಪ್ಪ ಉಪ್ಪು ಹಾಕಿ ಉಪ್ಕರಿ ಹಾಕಿ ಊಟ ಮಾಡಬೇಕು. ಎಂಥ ರುಚಿ ಮಾರೆ. ಆಹಾ, ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಿದರೆ ಆಸ್ವಾದಿಸ್ತಾ ತಿನ್ನಿ ಅಂತ. ಸೇಮ್ ಅದೇ ರೀತಿ ಸಖತ್ತಾಗಿರುವಂಥ ಈ ಊರಿನ ಬೆಂಡೆಯ ಪಲ್ಯ ಟಾಪ್ ಆಗಿರ್ತದೆ. ನೀವು ನಾರ್ಮಲ್ ಬೆಂಡೆಕಾಯಲ್ಲೂ ಮಾಡ್ಬೋದು. ಹಾಗಾದರೆ ಬನ್ನಿ ಇವತ್ತಿನ ವೀಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಈ ವ್ಲಾಗಲ್ಲಿ ಲಾಸ್ಟ್ ಟೈಮ್ ಇದ್ದು ನಾನು ಗುಳ್ಳ ಮತ್ತು ನುಗ್ಗೆ ಹಾಕಿ ಮಾಡಿದಂಥ ಗಸಿಯ ವಿಡಿಯೋ, ಅದರಲ್ಲೇ ಈ ಬೆಂಡೆಕಾಯಿಯನ್ನು ನಿಮಗೆ ತೋರಿಸಿದ್ದು. ಹಾಗೆ ಊರಿನ ಬೆಂಡೆಕಾಯಿ ಫ್ರೆಶ್ ಆಗಿತ್ತು ನೋಡಿ. ಚೆಂದ ಮಾಡಿ ತೊಳೆದು ಅದನ್ನು ಒಂದು ಬುಟ್ಟಿಯಲ್ಲಿ ಹಾಕಿ ನೀರು ಬಸಿಲಿಕ್ಕೆ ಇಟ್ಟಿದ್ದೆ. ಹಾಗೆ ನೀರೆಲ್ಲ ಚೆಂದ ಬಸಿದ ಮೇಲೆ ಕಟ್ ಮಾಡ್ಕೊಳ್ಳಿ ಆಯಿತಾ. ಸಣ್ಣ ಬರೀ ಚಕ್ರಾಕಾರದಲ್ಲಿ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಬೇಡಿ, ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಮಾಡಿ. ಅಂದರೆ ಸಾಂಬಾರಿಗೆ ಹಾಕುವಷ್ಟು ಬೇಡ, ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿದ ಮೇಲೆ ಇದಕ್ಕೆ ಒಂದು ಕಬ್ಬಿಣದ ಕಾವಲಿದ್ದರೆ ಮಾತ್ರ ಭಾರಿ ಒಳ್ಳೆಯದು. ಹಾಗೆ ಕಬ್ಬಿಣದ ಕಾವಲಿ ಈ ರೀತಿ ಸ್ಕಿಲ್ಲೆಟ್ ಇದ್ದರೆ ನಿಮ್ಮ ಹತ್ರ, ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನೋ, ನೀವು ಬಾಣಂತಿಯವರಿಗೆಲ್ಲ ಈ ರೀತಿ ಪಲ್ಯ ಮಾಡಿಕೊಡೋದಾದರೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿ. ಹಾಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೇನೆ. ಅದಕ್ಕೆ ಹಸಿಮೆಣಸು ಒಣಮೆಣಸು ಎರಡನ್ನು ಕೂಡ ಹಾಕಿಬಿಟ್ಟು ಒಗ್ಗರಣೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎರಡೂ ಬಗೆಯ ಮೆಣಸುಗಳನ್ನು ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆ ಈಗ ನೆಕ್ಸ್ಟ್ ನಾವು ಕಟ್ ಮಾಡಿಟ್ಟಿರುವಂಥ ಬೆಂಡೆಕಾಯಿ, ಊರಿನ ಬೆಂಡೆಕಾಯಿ ಅದು ತುಂಬ ರುಚಿ ಆಯಿತಾ. ಅದರದ್ದೊಂದು ಸಾರು ಮಾಡಲಿ, ಗಸಿ ಏನೇ ಮಾಡಿ ಅದರದ್ದು ತುಂಬ ರುಚಿಯಾಗಿರುತ್ತೆ. ಪಲ್ಯ ಅಂತೂ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಈ ರೀತಿಯೇ ಮಾಡಿ ನೀವು. ಹಾಗೆ ನೋಡಿ, ಇವಾಗ ಈ ಬೆಂಡೆಕಾಯನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಒಂದೆರಡೇ ಎರಡು ನಿಮಿಷ. ಕೂಡಲೇ ಅದಕ್ಕೆ ಉಪ್ಪಿನ, ಇಲ್ಲಿ ನಾನು ಪೌಡ್ರ್ ಸಾಲ್ಟ್ ಬಳಸ್ತಾ ಇದ್ದೇನೆ, ಯಾಕಂದರೆ ಇದರಲ್ಲಿ ಕಲ್ಲುಪ್ಪು ನಾವು ನೀರು ಹಾಕೋದಿಲ್ಲ ಅಲ್ಲ, ಸ್ವಲ್ಪ ಚುಮ್ಕಿಸುವಂಥದ್ದಷ್ಟೇ ಇದರಲ್ಲಿ. ಹಾಗೆ ಅದಕ್ಕೋಸ್ಕರ ಪೌಡ್ರ್ ಸಾಲ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ. ಈಗ ಕೈಯಲ್ಲಿ ಒಂಚೂರು ನೀರು ತಗೊಂಡು ಒಂದೆರಡು ಮೂರು ಸಲ ಹಾಗೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಅಷ್ಟೇ ನೋಡಿ. ಆಮೇಲೆ ಹಾಗೆ ಮುಚ್ಚಿಟ್ರೆ ಆಯಿತು. ಒಂದು 5ರಿಂದ 10 ನಿಮಿಷದಲ್ಲಿ ಒಳ್ಳೆ ಸಾಫ್ಟಾಗಿ ಬೆಂದಿರುತ್ತೆ. ಬಟ್ ಸ್ವಲ್ಪ ಲೋಳೆ ಬಿಟ್ಟಿರುತ್ತೆ. ಅದಕ್ಕೆ ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾನೊಂದು ಲಿಂಬೆ ಹಣ್ಣನ್ನು ತಗೊಂಡು ಅದರ ಒಂದು ಅರ್ಧ ಭಾಗದಷ್ಟು ಇಲ್ಲಿದನ್ನು ಹಿಂಡ್ಕೊಳ್ತೇನೆ. ಒಂದು ವೇಳೆ ಲಿಂಬೆ ಹಣ್ಣಿಲ್ಲ ಅಂದರೆ ಒಂದು ಹುಣಸೆ ಹಣ್ಣಿನ ರಸ ಒಂದೇ ಒಂದು ಸ್ಪೂನ್ ಹಾಕಿದರೆ ಸಾಕು. ಒಂದೇ ಸ್ಪೂನ್ ಅಷ್ಟು ಹುಣಸೆ ಹಣ್ಣಿನ ರಸ ಹಾಕಿದರೆ ಅದರಲ್ಲಿ ಲೋಳೆ ಬಿಟ್ಟಿರೋದೆಲ್ಲ ಕೂಡ ಕಂಪ್ಲೀಟಾಗಿ ಹೋಗಿಬಿಡುತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೇನೆ. ಇದು ನನ್ನದೇ ಓನ್ ರೆಸಿಪಿ. ನಾನು ಈ ಫೇಸ್ಬುಕ್ಕಲ್ಲಿ ಈ ವಿಡಿಯೋವನ್ನು ನಮ್ಮ ಈ ಕೊಂಕಣಿ ಭಾಷೆಯಲ್ಲಿ ಮಾಡಿ ಹಾಕಿದ್ದೆ. 42,000 ವ್ಯೂಸ್ ಆಗಿತ್ತು. ಹಾಗೆ ಇವಾಗ ಈ ರೆಸಿಪಿಯನ್ನು ತುಂಬ ಮಂದಿ ಅದರಲ್ಲಿ ಹೇಳಿದರು, ಕನ್ನಡದಲ್ಲಿ ಹೇಳಿ ಮೇಡಮ್ ಅಂತ ಕಮೆಂಟ್ಸ್ ಬರ್ತಾ ಇತ್ತು ಫೇಸ್ಬುಕ್ಕಲ್ಲಿ. ಅದಕ್ಕೋಸ್ಕರ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಅದರಲ್ಲೂ ನಾನು ಮೆನ್ಷನ್ ಮಾಡಿದ್ದೇನೆ, Kinis Vasari YouTube channel ಕನ್ನಡದಲ್ಲಿದೆ, ಅದರಲ್ಲಿ ನೋಡಿ ಅಂತ ಹೇಳಿ. ಹಾಗೆ ಈಗ ಪೆಪ್ಪರ್ ಪೌಡರನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟು ಒಂದು ಐದೇ ಐದು ನಿಮಿಷ ಹಾಗೆ ಸ್ವಲ್ಪ ಬೇಯಿಸ್ಕೊಳ್ಳಿ. ನೋಡಿ, ಈಗ ಅದರದ್ದು ಲೋಳೆ ಎಲ್ಲ ಬಿಟ್ಟಿರುವಂಥದ್ದೆಲ್ಲ ಕೂಡ ಹೋಗಿದೆ. ಹಾಗೆ ಈ ರೀತಿ ಒಳ್ಳೆ ಫ್ರೈ ಆಗಿದೆ ಕೂಡ, ಬಾಯಲ್ಲಿ ನೀರು ಬರ್ತಾ ಇದೆ ಎಡಿಟ್ ಮಾಡಬೇಕಾದ್ರೇ. ತುಂಬ ಚೆನ್ನಾಗಿದೆ ಪಲ್ಯ ಅಂದರೆ ಸಖತ್ತಾಗಿರ್ತದೆ. ಮಕ್ಕಳಂತೂ ಕೇಳಿ ಕೇಳಿ ತಿಂತಾರೆ ಈ ಪಲ್ಯ. ಬಟ್ ಅಂದರೆ ಸ್ವಲ್ಪ ಇದ್ದದ್ದು ಬೆಂಡೆಕಾಯಿ, ಹಾಗೆ ಅವರಿಗೂ ಸರಿ ಆಯ್ತದು ಅಂತ ಹೇಳ್ಬೋದು. ನೋಡಿ, ಈಗ ಲಾಸ್ಟಲ್ಲಿ ಒಮ್ಮೆ ಮುಚ್ಚಿಟ್ಟು ಹೈ ಫ್ಲೇಮ್ ಮಾಡಿ ಇದೆಯಲ್ವ, ಒಂದೆರಡು ನಿಮಿಷಗಳ ಕಾಲ ಹಾಗೇ ಫ್ರೈ ಮಾಡಿದರೆ, ಈ ರೀತಿ ಕಬ್ಬಿಣದ ಪಾತ್ರೆ ಈ ಕಾವಲಿ ಬಾಣಲೆ ಇದ್ದರೆ ಒಳ್ಳೇದು ಇದಕ್ಕೆ. ಅದಕ್ಕೆ ಹೇಳಿರುವಂಥದ್ದು ದಪ್ಪ ತಳದೊಂದು ಕಬ್ಬಿಣದ್ದು ಕಾವಲಿದ್ದರೆ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಈಗ ಇದಾಗಿದೆ. ಇದರಲ್ಲಿ ನಾವು ಹುಣಸೆ ರಸ ಎಲ್ಲ ಬಳಸೋದ್ರಿಂದ, ಇಲ್ಲ ಲಿಂಬೆ ರಸ ಎಲ್ಲ ಹುಳಿ ಅಂಶ ಇರೋದ್ರಿಂದ ಕಬ್ಬಿಣದ ಕಾವಲಿಯಲ್ಲಿ ಯಾವುದೇ ಅಡಿಗೆ ಮಾಡಿದರೆ ಹುಳಿಯನ್ನು ಹಾಕಿ ಕೂಡಲೇ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಬೇಕು. ಹಾಗೆ ನಾನು ಕೂಡ ಶಿಫ್ಟ್ ಮಾಡಿದ್ದೇನೆ. ಹಾಗೆ ಬಿಸಿ ಬಿಸಿ ಗಂಜಿ ರೆಡಿ ಇದೆ. ನಾನು ಬೆಳ್ತಿಗೆ ಸಾರಿ ಕುಚ್ಚಲಕ್ಕಿ ಯೂಸ್ ಮಾಡುವಂಥದ್ದು BVK ಯಾವಾಗಲೂ. ಹಾಗೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಬೇಗನೆ ಆಗುತ್ತೆ ಕೂಡ ಅನ್ನ ಇದರಲ್ಲಿ. ಹಾಗೆ ಈಗ ಬಿಸಿ ಬಿಸಿ ಗಂಜಿಗೆ ಮನೆಯಲ್ಲೇ ಮಾಡಿರುವಂಥ ತುಪ್ಪ ಮತ್ತು ಅದೇ ರೀತಿ ಉಪ್ಪನ್ನು ಹಾಕ್ಕೊಂಡು ಊಟ ಮಾಡಬೇಕು. ಪಲ್ಯ ತಗೊಂಡು ಸಖತ್ತಾಗಿರ್ತದೆ. ಮುಂಚೆ ಎಲ್ಲ ಸಣ್ಣದಿರಬೇಕಾದ್ರೆ ನಾವೆಲ್ಲ ಬೆಳಿಗ್ಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಗಂಜಿ ಊಟ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗ್ತಿದ್ವಿ. ಅಮ್ಮ ಅದಕ್ಕೆ ಪಲ್ಯ ಮಾಡಿಕೊಡ್ತಿದ್ರು. ತಿಂಡಿ ಕೂಡ ಇತ್ತು, ಬಟ್ ಕೆಲವೊಮ್ಮೆ ಗಂಜಿ ಊಟ ಮಾಡೋದು, ಇಲ್ಲ ಮಧ್ಯಾಹ್ನ ಟಿಫಿನ್ಗೆ ತಗೊಂಡು ಅದೆಲ್ಲ ನೆನಪಾಗುತ್ತೆ. ಬಾಣಂತಿ ಇರಬೇಕಾದ್ರೂ ಅಷ್ಟೇ, ಗಂಜಿ ಮತ್ತು ಅದಕ್ಕೆ ಪಲ್ಯವನ್ನು ತುಪ್ಪದಲ್ಲೇ ಒಗ್ಗರಣೆ ಎಲ್ಲ ಅದಕ್ಕೆ ಹಾಕಿ ಕೊಡ್ತಿದ್ರು. ತುಂಬ ರುಚಿಯಾಗಿತ್ತು ತಿನ್ನಲಿಕ್ಕೆ ಅದೆಲ್ಲ. ಹಾಗೆ ಓಕೆ, ನಿಮಗೆ ಖಂಡಿತ ವೀಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಆಯಿತಾ. ಹಾಗೆ ಶೇರ್ ಮಾಡಲಿಕ್ಕಂತೂ ಮರೀಲೇಬಾರ್ದು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.